ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ಈ ವಿಡಿಯೋ ಮಣ್ಣುಗಳು, ಭಾರತದ ಮಣ್ಣುಗಳ ಪಾಠದ ಅಧ್ಯಯನದ ಮುಂದುವರೆದ ಭಾಗವನ್ನು ಅಧ್ಯಯನ ಮಾಡೋಣ. ಮಣ್ಣಿನ ಸವೆತ. ಮಣ್ಣಿನ ಸವೆತ ಅಂದ್ರೇನು? ಭೂ ಮೇಲ್ಮೈಯಲ್ಲಿ ಕಂಡುಬರುವಂತಹ ಸಡಿಲವಾದ ಪದರವು ವಿವಿಧ ಪ್ರಾಕೃತಿಕ ಶಕ್ತಿಗಳಿಂದ ಸ್ಥಳಾಂತರ ಹೊಂದುವ ಕ್ರಿಯೆಯನ್ನೇ ಮಣ್ಣಿನ ಸವೆತ ಅಥವಾ ಭೂ ಸವೆತ ಅಂತ ಕರಿತೀವಿ. ಹಾಗಾದರೆ ಹರಿಯುವಂತಹ ನೀರು, ಗಾಳಿ, ಸಮುದ್ರದ ಅಲೆ ಇವುಗಳು ಮುಂತಾದವುಗಳು ಭೂ ಸವೆತದ ಮುಖ್ಯ ಕರ್ತೃಗಳಾಗಿದ್ದಾವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಭೂ ಸವೆತ ಅಥವಾ ಮಣ್ಣಿನ ಸವೆತ ಅಂತಂದರೆ ನೀವೆಲ್ಲರೂ ನೋಡಿರ್ತೀರಿ, ಜೋರಾಗಿ ಗಾಳಿ ಬೀಸಿದಾಗ ಮಣ್ಣು ಏನಾಗ್ತದೆ, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಏನಂತಂದರೆ ಸ್ಥಳಾಂತರ ಹೊಂದುವಂಥ ಒಂದು ಕೆಲಸ ಆಗ್ತದೆ. ಅದೇ ರೀತಿ ಜೋರಾಗಿ ಪ್ರವಾಹ ಆಯಿತು, ನೀರು ಜಾಸ್ತಿ ಬಂತು ಅಂತಂದಾಗ ಅವಾಗ ಏನಂತಂದರೆ ಇದ್ದಂಥ ಮಣ್ಣೆಲ್ಲ ಆ ನೀರಿನ ಜೊತೆ ಕೊಚ್ಕೊಂಡು ಹೋಗ್ತದೆ. ಈ ರೀತಿ ಮಣ್ಣಿನ ಭೂ ಮೇಲ್ಮೈ ಮೇಲೆ ಕಂಡುಬರುವಂಥ ಸಡಿಲವಾದ ಪದರು ಪ್ರಕೃತಿಯ ವಿವಿಧ ಶಕ್ತಿಗಳಿಂದ, ಗಾಳಿ ಆಗಿರ್ಬೋದು, ನೀರಾಗಿರ್ಬೋದು, ಸಮುದ್ರದ ಅಲೆ ಆಗಿರ್ಬೋದು, ಇವುಗಳ ಒಂದು ಸಹಾಯದಿಂದ ಮಣ್ಣು ಕೊಚ್ಕೊಂಡು ಹೋಗೋದನ್ನು ನಾವೇನಂತ ಕರಿತೀವಿ? ಭೂ ಸವೆತ ಅಂತ ಕರಿತೀವಿ. ಹಾಗಾದರೆ ಈ ಮಣ್ಣಿನ ಸವೆತಕ್ಕೆ ಕಾರಣಗಳೇನು ಅಂತ ನೋಡಿದರೆ, ಮಣ್ಣಿನ ಸವೆತ ದೇಶದ ಮುಖ್ಯ ಸಮಸ್ಯೆಗಳಲ್ಲಿ ಒಂದು. ಇದು ಇತ್ತೀಚಿನ ವರ್ಷಗಳಲ್ಲಿ ಅಧಿಕವಾಗಿರ್ತಕ್ಕಂಥದ್ದು. ಇದಕ್ಕೆ ಏನು ಕಾರಣ ಅಂತ ನೋಡಿದರೆ ಅರಣ್ಯಗಳ ನಾಶ. ಮೊದಲನೇದು ಏನಂತಂದರೆ ಅರಣ್ಯಗಳ ನಾಶ. ಇವತ್ತು ಮನುಷ್ಯ ಏನು ಮಾಡ್ತಾ ಇದ್ದಾನೆ, ಮನೆಗಳನ್ನು ಕಟ್ಕೊಳ್ಳೋದಾಗಿರಲಿ ಅಥವಾ ರಸ್ತೆಗಳನ್ನು ನಿರ್ಮಾಣ ಮಾಡೋದಾಗಿರಲಿ, ನಗರೀಕರಣ ಇತ್ಯಾದಿಗಳಿಂದಾಗಿ ಮರಗಳನ್ನು, ಕಾಡುಗಳನ್ನು ಕಡಿದು ನಾಡುಗಳನ್ನಾಗಿ ಮಾಡೋದರಿಂದ ಇವತ್ತು ಅರಣ್ಯ ನಾಶವಾಗ್ತಾ ಇದೆ. ಎರಡನೇ ಪಾಯಿಂಟ್ ಏನಪ್ಪ ಅಂತಂದರೆ ಪ್ರಾಣಿಗಳನ್ನು ಹೆಚ್ಚಾಗಿ ಮೇಯಿಸುವಂಥದ್ದು. ಅಧಿಕವಾಗಿ ಪ್ರಾಣಿಗಳನ್ನು ಮೇಯಿಸೋದ್ರಿಂದ ಏನಂತಂದರೆ ಮಣ್ಣು ಸವೆತ ಆಗ್ತದೆ. ಹೆಂಗಾಗ್ತದೆ ಮಣ್ಣು ನೋಡ್ರಿ, ಬೆಟ್ಟ ಗುಡ್ಡಗಳಲ್ಲಿ ಮಣ್ಣು ಇರ್ತದೆ, ಹುಲ್ಲು ಇರ್ತದೆ ಅಂತ ಅನ್ಕೋರಿ. ಆ ಹುಲ್ಲು ಏನಾಗಿರ್ತದಪ್ಪ ಅಂದ್ರೆ ಮಣ್ಣನ್ನು ಗಟ್ಟಿಯಾಗಿ ಹಿಡ್ಕೊಂಡಿರ್ತದೆ. ಫಾರ್ ಎಕ್ಸಾಂಪಲ್, ಜೋರು ಮಳೆ ಬಂತು, ದಬಾಯಿಸಿ ನೀರು ಬಂದುಬಿಟ್ವು ಅಂತಂದಾಗ ಆ ಮಣ್ಣು, ಆ ಹುಲ್ಲು ಇರಲಿಲ್ಲ ಅಂತಂದರೆ ಆ ಮಣ್ಣು ಏನಾಗ್ತದೆ, ಹಾಗೆ ಕೊಚ್ಕೊಂಡು ಬರ್ತದೆ. ಹಾಗಾಗಿ ಅಧಿಕವಾಗಿ ಆ ಹುಲ್ಲನ್ನು ಏನಂತಂದರೆ ಪ್ರಾಣಿಗಳು ಮೇಯೋದ್ರಿಂದ ಕೂಡ ಮಣ್ಣಿನ ಸವೆತ ಉಂಟಾಗ್ತದೆ. ಇನ್ನು ಅವೈಜ್ಞಾನಿಕ ಬೇಸಾಯ. ಮತ್ತೊಂದು ಅವೈಜ್ಞಾನಿಕ ಬೇಸಾಯ ಅಂತಂದರೆ ನೀರನ್ನು ಮಿತವಾಗಿ ಬಳಕೆ ಮಾಡಿ ವ್ಯವಸಾಯ ಮಾಡೋದ್ರಿಂದ ಏನಂತಂದರೆ ಮಣ್ಣಿನ ಒಂದು ನೀರನ್ನು ಉಳಿತಾಯ ಮಾಡ್ಬೋದು, ಮಣ್ಣಿನ ಸವೆತವನ್ನು ಸಹ ತಡೆಗಟ್ಬೋದು. ಆಕಸ್ಮಿಕವಾಗಿ ಏನಂತಂದರೆ ಹೊಲದಲ್ಲಿ ಜೋರು ನೀರು ಬಿಟ್ಬಿಟ್ರೆ ಮಣ್ಣೆಲ್ಲ ಏನಾಗ್ಬಿಡ್ತದೆ, ಕೊಚ್ಕೊಂಡು ಹೋಗ್ತದೆ. ಈ ರೀತಿ ಅಧಿಕ ನೀರಾವರಿಯ ಬಳಕೆ ಇವೆಲ್ಲವುಗಳನ್ನು ಅಷ್ಟೇ ಅಲ್ಲದೆ ಇಟ್ಟಿಗೆ, ಹೆಂಚು, ಮಡಿಕೆ ತಯಾರಿಕೆ ಇವೆಲ್ಲ ಮಾಡೋದ್ರಿಂದ ಮಣ್ಣು ಏನಂತಂದರೆ ಅನುಪಯುಕ್ತವಾದಂಥ ಮಣ್ಣು ಉಳಿದ್ಕೊಂಡ್ಬಿಡ್ತದೆ, ಫಲವತ್ತಾದಂಥ ಮಣ್ಣು ಏನಂದರೆ ಕೊಚ್ಕೊಂಡು ಹೋಗ್ತದೆ. ಈ ಎಲ್ಲ ಅಂಶಗಳು ಮಣ್ಣಿನ ಒಂದು ಸವೆತಕ್ಕೆ ಕಾರಣ ಆಗ್ತವೆ. ನೋಡಿದ್ರಲ್ಲ ಚಿತ್ರಗಳ ಸಮೇತ, ಹೊಲದಲ್ಲಿ ಜೋರು ನೀರು ಬಿಟ್ಟರೆ ಮಣ್ಣು ಕೊಚ್ಕೊಂಡು ಹೋಗ್ತದೆ. ಅದನ್ನೇ ಹನಿ ಹನಿಯಾಗಿ ತುಂತುರು ನೀರಾವರಿ, ಹನಿ ನೀರಾವರಿ ಈ ರೀತಿ ಮಾಡೋದ್ರಿಂದ ಮಣ್ಣಿನ ಉಳಿತಾಯವನ್ನು, ಸವೆತವನ್ನು ತಡೆಗಟ್ಟಬಹುದು. ನೆಕ್ಸ್ಟ್ ನೋಡೋದಾದರೆ ಮಣ್ಣಿನ ಸವೆತದ ಪರಿಣಾಮಗಳು. ಮಣ್ಣಿನ ಸವೆತದಿಂದ ಉಂಟಾಗ್ತಕ್ಕಂಥ ಪರಿಣಾಮಗಳೇನು ಅಂತ ನೋಡೋದಾದರೆ ಮಣ್ಣಿನ ಸವೆತ ಅನೇಕ ಸಮಸ್ಯೆಗಳಿಗೆ ಕಾರಣ ಆಗ್ತದೆ. ಅವುಗಳಲ್ಲಿ ಮುಖ್ಯವಾದವು ಯಾವುವು ಅಂತಂದರೆ, ಮೊದಲನೇ ಪಾಯಿಂಟು, ಮಣ್ಣಿನ ಸವೆತದಿಂದ ನದಿಗಳಲ್ಲಿ ಹೂಳು ತುಂಬಿ ಪ್ರವಾಹವನ್ನು ಉಂಟು ಮಾಡುತ್ತದೆ. ಎರಡನೇ ಪಾಯಿಂಟು, ನದಿಯ ಪಾತ್ರದಲ್ಲಿ ಹೂಳು ತುಂಬೋದ್ರಿಂದ ನದಿಗಳು ತಮ್ಮ ಪಾತ್ರವನ್ನು ಬದಲಾಯಿಸುತ್ತವೆ. ಮೂರನೇ ಪಾಯಿಂಟು, ಜಲಾಶಯ ಮತ್ತು ಕೆರೆಗಳಲ್ಲಿ ಹೂಳು ತುಂಬೋದ್ರಿಂದ ನೀರನ್ನು ಸಂಗ್ರಹಿಸುವಂಥ ಅವುಗಳ ಸಾಮರ್ಥ್ಯ ಕಡಿಮೆಯಾಗ್ತದೆ. ನಾಲ್ಕನೇ ಪಾಯಿಂಟು, ಭೂ ಸವೆತದಿಂದ ಭೂಮಿಯಲ್ಲಿ ಇಂಗುವಂಥ ನೀರಿನ ಪ್ರಮಾಣ ಕಡಿಮೆಯಾಗುತ್ತದೆ. ನೋಡಿ, ನದಿ ಹರಿತಾ ಬರ್ತಾ ಇರ್ತದೆ. ಆ ಹರಿತಾ ಬರಬೇಕಾದ್ರೆ ಆ ನದಿ ತನ್ನ ಜೊತೆಗೆ ಎಲ್ಲ ವಸ್ತುಗಳನ್ನು ತಗೊಂಡು ಬರ್ತಾ ಇರ್ತದೆ. ಆ ರೀತಿ ಎಲ್ಲ ಹೊಲಸುಗಳನ್ನು, ಮಣ್ಣನ್ನು ಎಲ್ಲ ತಗೊಂಡು ಬರ್ತಾ ಇರಬೇಕಾದ್ರೆ, ಕಲ್ಲು ಮಣ್ಣನ್ನೆಲ್ಲ ತಗೊಂಡು ಬರ್ತಾ ಇರಬೇಕಾದ್ರೆ ನದಿಗಳಲ್ಲಿ ಆ ನೀರು ಸೇರ್ಕೊಂಡು ಸೇರ್ಕೊಂಡು ಸೇರಿಕೊಂಡು ತಳದಲ್ಲಿ ಆ ಕಸ ಎಲ್ಲ ಸೇರಿಕೊಂಡು ಏನಾಗ್ತದೆ, ನದಿಯಲ್ಲಿ ಹೂಳು ತುಂಬ್ತದೆ. ಯಾವಾಗ ನದಿಯಲ್ಲಿ ಹೂಳು ತುಂಬ್ತದೋ ಆವಾಗ ನದಿಯಲ್ಲಿ ನೀರಿನ ಇಂಗುವಿಕೆ ಪ್ರಮಾಣ ಕಡಿಮೆ ಆಗ್ತದೆ. ನದಿಯಲ್ಲಿ ನೀರಿನ ಇಂಗುವಿಕೆ ಪ್ರಮಾಣ ಕಡಿಮೆಯಾದಾಗ ಆಟೋಮೆಟಿಕ್ಕಾಗಿ ನೀರಿನ ಮಟ್ಟ ಹೆಚ್ಚಾಗ್ತದೆ. ಯಾವಾಗ ನೀರಿನ ಮಟ್ಟ ಹೆಚ್ಚಾಗ್ತದೋ ಆವಾಗ ನೀರು ಹರಿಯುವಂಥ ಮಾರ್ಗವನ್ನು ಬದಲಾಯಿಸುತ್ತದೆ. ನೀರು ತನ್ನ ಮನಸ್ಸಿಗೆ ಬಂದಂತೆ ಹರಿಲಿಕ್ಕೆ ಶುರು ಮಾಡ್ತದೆ. ಈ ರೀತಿ ಆದಾಗ ಏನಂತಂದರೆ ಪ್ರವಾಹಗಳು ಆದಾಗ ಏನಂತಂದರೆ ಆಸ್ತಿ ಹಾನಿ, ಜೀವಹಾನಿ, ಹಲವಾರು ಒಂದು ಸಂಕಷ್ಟಗಳಿಗೆ ಗುರಿ ಮಾಡ್ತದೆ ಅಂತಕ್ಕಂಥದ್ದು. ಇದು ಮಣ್ಣಿನ ಸವೆತದಿಂದ ಉಂಟಾಗ್ತಕ್ಕಂಥ ಪರಿಣಾಮ. ಅಷ್ಟೇ ಅಲ್ಲ, ಮಣ್ಣಿನ ಸವೆತದಿಂದ ಸ್ವಾಭಾವಿಕ ಚಿಲುಮೆಗಳು ಬತ್ತಿ ಹೋಗ್ತವೆ. ಭಾರತ ವ್ಯವಸಾಯ ಪ್ರಧಾನವಾದಂಥ ರಾಷ್ಟ್ರ.
ಆಗಿದ್ದರಿಂದ ಭಾರತ ವ್ಯವಸಾಯ ಪ್ರಧಾನವಾದಂಥ ರಾಷ್ಟ್ರ ಆಗಿರೋದ್ರಿಂದ ಭೂ ಸವೆತ ವ್ಯವಸಾಯದ ಉತ್ಪಾದನೆ ಮೇಲೆ ಹೆಚ್ಚು ಪರಿಣಾಮವನ್ನು ಉಂಟು ಮಾಡ್ತದೆ. ಯಾಕೆ ಅಂದರೆ ಮೇಲ್ಪದರು ಫಲವತ್ತಾದಂಥ ಒಂದು ಮಣ್ಣು ಮೇಲೆ ಕೊಚ್ಕೊಂಡು ಹೋಗ್ಬಿಡ್ತು ಅಂತಂದರೆ ಆವಾಗ ಉಳಿದಂಥ ಮಣ್ಣು ಅಷ್ಟೊಂದು ಕೃಷಿಗೆ ಯೋಗ್ಯವಾದಂಥ ಮಣ್ಣು ಉಳಿಯೋದಿಲ್ಲ. ಹೀಗಾಗಿ ಮಣ್ಣಿನ ಸವೆತದಿಂದ ಅನೇಕ ಒಂದು ಸಮಸ್ಯೆಗಳು ಉಂಟಾಗ್ತವೆ ಅಂಥೇಳಿ ನಾವು ನೋಡ್ಬೋದು. ಮಣ್ಣಿನ ಸಂರಕ್ಷಣೆ ಮತ್ತು ನಿರ್ವಹಣೆ. ಮಣ್ಣಿನ ಸವೆತವನ್ನು ತಡೆಗಟ್ಟುವುದು ಹಾಗೆ ಅದರ ಫಲವತ್ತತೆಯನ್ನು ಕಾಪಾಡೋದನ್ನು ಮಣ್ಣಿನ ಸಂರಕ್ಷಣೆ ಅಂತ ಕರಿತೀವಿ. ಜೊತೆ ಜೊತೆಯಲ್ಲಿ ಫಲವತ್ತತೆ ಕಡಿಮೆಯಾಗದಂತೆ ಸುಸ್ಥಿರ ರೀತಿಯಲ್ಲಿ ಮಣ್ಣನ್ನು ಬಳಕೆ ಮಾಡಿ ನಿರಂತರವಾಗಿ ಬೆಳೆಗಳ ಉತ್ಪಾದನೆಯನ್ನು ಪಡೆಯೋದನ್ನೇ ಮಣ್ಣಿನ ನಿರ್ವಹಣೆಯಾಗಿದೆ. ದೇಶ ಕೃಷಿ ಸಂಬಂಧ ಯೋಜನೆಗಳಲ್ಲಿ ಇದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನಾವು ಕೊಟ್ಟಿದ್ದೇವೆ. ಮಣ್ಣಿನ ಸವೆತವನ್ನು ತಡೆಗಟ್ಟುವಂಥ ಹಲವಾರು ವಿಧಾನಗಳಲ್ಲಿ ಒಂದು ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವಂತಹದ್ದು. ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡೋದರಿಂದ ಇಳಿಜಾರಿಗೆ ಹರಿದುಕೊಂಡ ನೀರಿನ ಜೊತೆಗೆ ಹರಿದುಕೊಂಡು ಹೋಗುವಂಥ ಮಣ್ಣನ್ನು ಆ ಬೇರುಗಳು ತಡೆಯೋದ್ರಿಂದ ಇಲ್ಲಿ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡೋದ್ರಿಂದ ಮಣ್ಣನ್ನು ಸಂರಕ್ಷಣೆ ಮಾಡ್ಬೋದು. ಅದೇ ರೀತಿ ಅಡ್ಡ ಬದುವುಗಳು ಅಥವಾ ಒಡ್ಡುಗಳನ್ನು ಹಾಕೋದ್ರಿಂದ ಕೂಡ ಮಣ್ಣು ಕೊಚ್ಕೊಂಡು ಹೋಗದಂತೆ ತಡೆಯಬಹುದು. ಹಾಗೆ ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳನ್ನು ನಿರ್ಮಾಣ ಮಾಡೋದ್ರಿಂದ ಏನಂತಂದರೆ ಗುಡ್ಡ ಇರ್ತದೆ, ಅದರ ಬಳಿ ಪ್ಲೇನ್ ಭೂಮಿ ಇರ್ತದೆ, ಮತ್ತು ಹಳ್ಳ ಇರ್ತದೆ. ಈ ರೀತಿ ಒಂದು ರೀತಿ ಭೂಮಿ ಇದ್ದಾಗ ಅಲ್ಲಿ ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳನ್ನು ನಿರ್ಮಾಣ ಮಾಡೋದ್ರಿಂದ ಕೂಡ ನಾವು ಮಣ್ಣಿನ ಸವೆತವನ್ನು ತಡೆಗಟ್ಟಬಹುದು. ಮತ್ತು ಅರಣ್ಯ ನಾಶವನ್ನು ತಡೆಗಟ್ಟಬಹುದು. ಅರಣ್ಯ ನಾಶವನ್ನು ತಡೆಗಟ್ಟೋದ್ರಿಂದ ನಾವು ಮಣ್ಣಿನ ಸಂರಕ್ಷಣೆಯನ್ನು ಮಾಡ್ಬೋದು. ಯಾಕೆ ಅಂತಂದರೆ ಅರಣ್ಯವನ್ನು ಬೆಳೆಸೋದ್ರಿಂದ, ಅರಣ್ಯ ನಾಶವನ್ನು ತಡೆಯೋದ್ರಿಂದ ಏನಂತಂದರೆ ಮರಗಳು ಗಟ್ಟಿಯಾಗಿ ಮಣ್ಣನ್ನು ಹಿಡಿಯೋದ್ರಿಂದ ಮಣ್ಣು ಸವೆದು ಹೋಗೋದನ್ನು ನಾವು ತಡೆಗಟ್ಟಬಹುದಾಗಿದೆ. ಹಾಗೆ ಪ್ರಾಣಿಗಳನ್ನು ಅತಿಯಾಗಿ ಮೇಯಿಸೋದ್ರಿಂದ ಕೂಡ, ಮೇಯಿಸೋದನ್ನು ತಡೆಯೋದ್ರಿಂದ ಕೂಡ ಮಣ್ಣಿನ ಸಂರಕ್ಷಣೆಯನ್ನು ಮಾಡ್ಬೋದು. ನೋಡಿ, ನೀರಿನ ಯೋಜಿತ ಬಳಕೆ ಮಣ್ಣಿನ ಸವೆತಕ್ಕೆ ಕಾರಣ ಅಂತ ಏನು ಹೇಳ್ತೀವಿ ನಾವು, ಆ ಒಂದು ಮಣ್ಣಿನ ಸವೆತಕ್ಕೆ ಕಾರಣವಾಗಿರುವಂಥ ಅಂಶಗಳನ್ನು ನಾವಿಲ್ಲಿ ರಿವರ್ಸ್ ಹೇಳಬೇಕಾಗ್ತದೆ. ಆ ರೀತಿ ಹೇಳಿದಾಗ ಏನಂದರೆ ಮಣ್ಣಿನ ಸಂರಕ್ಷಣೆಯನ್ನು ನಾವು ಮಾಡ್ಬೋದು. ನೀರನ್ನು ಯೋಜಿತವಾಗಿ ಏನಂದರೆ ಹನಿ ನೀರಾವರಿ, ತುಂತುರು ನೀರಾವರಿ ಇಂಥ ಒಂದು ವೈಜ್ಞಾನಿಕವಾಗಿ ನೀರನ್ನು ಯೋಜಿತವಾಗಿ ಬಳಕೆ ಮಾಡಿಕೊಳ್ಳೋದ್ರಿಂದ ಮಣ್ಣಿನ ಸಂರಕ್ಷಣೆಯನ್ನು ಮಾಡ್ಬೋದು. ಹಾಗೆ ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡೋದ್ರಿಂದ ನೀರು ಮಣ್ಣನ್ನು ಕೊಚ್ಕೊಂಡು ಹೋಗದೆ ಇರುವಂತೆ ನಾವು ತಡೆಯಬಹುದಾಗಿದೆ. ಈ ರೀತಿ ಹಲವಾರು ಕ್ರಮಗಳನ್ನು ಅನುಸರಿಸೋದ್ರಿಂದ ನಾವು ಮಣ್ಣನ್ನು ಸಂರಕ್ಷಣೆ ಮಾಡ್ಬೋದಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಅಧ್ಯಾಯ ತಮಗೆ ಇಷ್ಟವಾದಲ್ಲಿ, ಅರ್ಥವಾಗಿದ್ದಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಮುಂದಿನ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಒಂದು ವಿಡಿಯೋವನ್ನು ಪ್ರೋತ್ಸಾಹಿಸಿ ಅಂತ ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.